ಎಲ್ಲ ನಮ್ಮ ಸೌಜನ್ಯ ಹೋರಾಟ ನಮಸ್ತೆ. ಇವಾಗಲೇ ತಾವೆಲ್ಲ ಸುದ್ದಿಯಲ್ಲಿ ನೋಡ್ತಾ ಇರ್ಬೋದು, ಧರ್ಮಸ್ಥಳ ಗ್ರಾಮದಿಂದ ಗ್ರಾಮಾಭಿವೃದ್ಧಿಯಿಂದ ಸಾಲ ಪಡೆದಿರುವಂಥ ಸಾಲ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಅಲ್ಲ, ಅದು ಬ್ಯಾಂಕ್ ಅವರದ್ದು ಒಂದು ಸ್ಟೇಟ್ಮೆಂಟನ್ನು ರಾಜ್ಯಸಭಾ ಸದಸ್ಯರಾಗಿರುವಂಥ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಕೊಟ್ಟಿದ್ದಾರೆ.
ಗುರುಗಳೀಗ ಸಂಘದಿಂದ ಸಾಲ ತೆಗೆದವರು ಈ ಭಾಗದಲ್ಲಿ ಜಾಸ್ತಿ ಜನ ಇದ್ದಾರೆ. ಅದರಲ್ಲಿ ನಿರಾಶ್ರಿತರಾದವರೇ ತುಂಬಾ ಜನ ಇದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ದುಡಿತಾ ಇಲ್ಲ.
ಅವರಿಗೆ ನಾವು ಸಾಲ ಕೊಟ್ಟಿಲ್ಲ, ಬ್ಯಾಂಕಿಂದ ಸಾಲ ಕೊಡಿಸಿದ್ದು. ಆಗ ಬ್ಯಾಂಕಿನವ್ರನ್ನ ಕೇಳಬೇಕು, ಯಾಕಂದರೆ ನಾವು ಸಾಲ ಕೊಟ್ಟಿಲ್ಲ. ನಾವು ಏನಿದ್ರು ಕೊಡೋದು ಬ್ಯಾಂಕಿನಿಂದಲೇ ಕೊಡಿಸೋದಲ್ಲ, ನಾವು ಗ್ಯಾರಂಟಿ ಇಲ್ಲದ ಬೇರೆ ಏನು ಮಾಡೋದಿಲ್ಲ. ಅವರು ಕೇಳಿ ಏನಾದ್ರು ಸಾಧ್ಯ ಇದ್ದರೆ ಮಾಡ್ತೇವೆ.
ಇಲ್ಲ, ಧರ್ಮಸ್ಥಳ ಸಂಘದಿಂದ ಸಾಲನ ಕೊಟ್ಟಿದ್ದಾರೆ. ಅವರಿಗೆ ನೀವು ಪತ್ರಿಕೆಯವರು ಈಗಾಗಲೇ ಪ್ರಶ್ನೆ ಮಾಡಿದ್ದೀರಿ, ನಿಮ್ಮದಿನ ಧರ್ಮಸ್ಥಳ ಸಂಘದ ಏನಾದರೂ ಸಾಲನ ಮನ್ನಾ ಮಾಡ್ತೀರಾ ಇಲ್ಲೋ, ಅದು ಬಡ್ಡಿ ಗಿಡ್ಡಿಯನ್ನು ಕಮ್ಮಿ ಮಾಡ್ತೀರಾ ಕೇಳಿದ್ರೆ ಅದು ನಮ್ಮ ಸಂಘದ ಸಾಲ ಅಲ್ಲ, ಅದು ನಮ್ಮ ಹೊರತುಪಡಿಸಿ ಅಂತ ಹೇಳ್ತಾರೆ. ಒಬ್ಬ ಧರ್ಮದರ್ಶಿಗಳು ಇಂಥ ಸ್ಥಳಕ್ಕೆ ಬಂದು ಈ ಥರ ಒಂದು ಹೇಳಿಕೆ ಕೊಡೋದು ನಾನು ವಿರೋಧ ಅನಿಸುತ್ತೆ. ಯಾಕೆ ಕೇಳಿದ್ರೆ ಇವತ್ತು ಇಲ್ಲಿಯ ಸ್ಥಳ ವೀಕ್ಷಣೆಯನ್ನು ಮಾಡಿದ್ದಾರೆ, ಇಲ್ಲಿಯ ಸ್ಥಿತಿಗತಿಗಳನ್ನು ನೋಡ್ಕೊಂಡಿದ್ದಾರೆ. ಇಂಥ ಸಮಯದಲ್ಲೂ ಕೂಡ ಅವರು ಈ ನಮ್ಮದು ಸಾಲ ಮನ್ನಾ, ನಾನು ಸಾಲ ಕೊಟ್ಟಂಥದ್ದನ್ನು ಮನ್ನಾ ಮಾಡ್ತೇನೆ, ಇಲ್ಲವೇ ನಿಮ್ಮ ಸಂಘಕ್ಕೆ ನಿಮಗೆ ಒಬ್ಬೊಬ್ಬರ ಪರಿಹಾರ ಅಂತೇಳಿ ಇಂತಿಷ್ಟು ಅಮೌಂಟನ್ನು ಕೊಡ್ತೇನೆ ಅನ್ನುವಂಥ ರೀತಿಯಲ್ಲಾದರೂ ಒಂದು ಹೇಳಿಕೆಯನ್ನು ಕೊಡಬೇಕಿತ್ತು. ಅಂಥ ಹೇಳಿಕೆ ಕೊಡದೇ ಇರೋದೇ ದುರದೃಷ್ಟಕರ ಅನ್ನುವಂಥ ನನ್ನ ಹೇಳಿಕೆಯನ್ನು ಅನಿಸ್ತೇನೆ ನನಗೆ. ಯಾಕೆಂದರೆ
ಇನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಸಿಬ್ಬಂದಿಯವರೆಗೂ ಇಲ್ಲ ದುಡ್ಡು ತಗೊಂಡವರೆಗೂ ಯಾವುದೇ ಸಂಬಂಧ ಇರೋದಿಲ್ಲ. ನಮ್ಮ ಸೌಜನ್ಯ ಹೋರಾಟಗಾರರಿಂದ ಇದು ದೊಡ್ಡ ಜಯ ಅಂತಲೇ ಹೇಳ್ಬೋದು ನಮಗೆ. ಇದರ ಮಧ್ಯದಲ್ಲಿ ಇನ್ನು ಇವಾಗ ಬ್ಯಾಂಕ್ ಅವರೇನೋ ಬಂದು ಕೇಳಿದ್ರೆ ಮಾತ್ರ ನೀವು ದುಡ್ಡು ಕಟ್ಟರೆ ಸಾಕು, ಇಲ್ಲ ಯಾವುದೇ ಕಾರಣಕ್ಕೂ ನೀವು ದುಡ್ಡು ಕಟ್ಟುವ ಅವಶ್ಯಕತೆ ಇಲ್ಲ ಎಂಬ ಒಂದು ಸ್ಟೇಟ್ಮೆಂಟನ್ನು ನಿನ್ನೆ ಆ ಒಂದು ಸ್ಟೇಟ್ಮೆಂಟ್ ನಮ್ಮ ಮಾಧ್ಯಮ ಮಿತ್ರರಿಗೆ ನೀಡಿದ್ದಾರೆ. ಇದರ ಮಧ್ಯದಲ್ಲಿ ಇಲ್ಲಿಯೇ ಅಲ್ಲೇ ಒಂದಿಷ್ಟು ಮನೆಗಳು ಹೋಗಿದೆ, ಅವರಿಗೆ ಏನೋ ಮನೆ ಕಟ್ಟಿ ಕೊಡ್ತೀರಾ ಅಂತ ಕೇಳ್ತಾ ಇರುವಾಗ ಇಲ್ಲ ನಾವು ಬೆಡ್ಶೀಟು ಚಾಪೆಯನ್ನು ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಇನ್ನು ನಾವೊಂದಿಷ್ಟು ಹಂಚು ಕೊಡ್ತೀವಿ, ಒಂದಿಷ್ಟು ದುಡ್ಡು ಕೊಡ್ತೀವಿ ಅಂತ ಹೇಳ್ತಾರೆ. ಅಂದರೆ ಈ ನಮ್ಮ ರಾಜ್ಯದ ಜನತೆ ಏನಂತ ಹೇಳಿದ್ರೆ, ಕೋಟಿ ದುಡ್ಡು ಬರುವಾಗ ಒಂದು 2 ಲಕ್ಷ ರೂಪಾಯಿ ಕೊಟ್ಟರೆ ನಮ್ಮ ದೇವಸ್ಥಾನಕ್ಕೆ ದೊಡ್ಡದಾಗಿ ಹಣ ಕೊಟ್ಟಿದ್ದಾರೆ ಅಂತ ಈ ಒಂದು ಬಿಂಬಿಸುವವರಿಗೆ ಅದೇ ದೊಡ್ಡದಾಗಿರುತ್ತೆ. ಇದೇ ರೀತಿ ಬಿಂಬಿಸಲಿಕ್ಕೆ ಒಂದು ಮನೆಗೆ ಒಂದು 10 ಲಕ್ಷ ಆದರೆ 20,000 ಕೊಟ್ಟು ನಾವು ದುಡ್ಡು ಕೊಟ್ಟಿದ್ದೇನೆ ಒಂದು ಹೆಸರನ್ನು ತಗೊಳ್ಳೋ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ. ಇದರ ಮಧ್ಯದಲ್ಲಿ ನಮಗೆ ತಿಳಿದ ಮಟ್ಟಿಗೆ ಅಲ್ಲಿ ಹಂಚಿ ಕೊಡ್ತಾ ಇರೋದು ಬೇರೆ ಯಾರ್ದಲ್ಲ, ನಿಮಗೆಲ್ಲ ಗೊತ್ತಿರ್ಬೋದು. ರಿಓಪನ್ ಆಗ್ತಾ ಇರುವಂಥ ಆನೆ ಮಹತ್ವ ಪ್ರಕರಣ, ಜೋಡಿ ಕೊಲೆ ಪ್ರಕರಣ. ಇವರ ಮನೆ ಹಂಚಿದ ಮನೆ ಆಗಿತ್ತು. ಅವತ್ತು ಈ ಆನೆ ಮಹತ್ವರ ಕೊಲೆ ಆದ ನಂತರ ಅವರ ಮನೆಯವರು ನಮಗೆ ಹಂಚಾದ್ರೂ ಕೊಡಿ ಅಂತ ಕೇಳಿದ್ರು, ಅವರು ಹಂಚು ಕೊಟ್ಟಿಲ್ಲ. ಇವಾಗ ಈ ಜೋಡಿ ಮಾವತ ಕೊಲೆಯ ರಿಓಪನ್ ಆಗ್ತಾ ಇರುವ ಭಯದಿಂದ ಆ ಹಂಚವರ ಹತ್ರನೆಲ್ಲ ಶೇಖರಣೆ ಮಾಡಿ ಇಟ್ಟಿದ್ದಾರೆ. ಈ ಹಂಚನ್ನು ಅಂಕೋಲ ಅಂಥ ಪ್ರದೇಶಕ್ಕೆ ಕೊಡುವ ಒಂದು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ನೀವೆಲ್ಲ ಇದನ್ನು ತಗೊಳ್ಳುವಾಗ ಸ್ವಲ್ಪ ಆಲೋಚನೆ ಮಾಡಿ, ಇಂಥವರಿಂದ ಈ ಹಂಚು ತಗೊಂಡು ಮನೆ ಕಟ್ಟಬೇಕಾ ಅಂತ.
ಭಿಕ್ಷೆ ಎತ್ತಿ ಕಟ್ಟಿದ್ರು ಇಂಥವರಿಂದ ಮಾತ್ರ. ಯಾವುದೇ ಹಂಚಿದೆ ಕೆಲಸ ಮಾಡಿ ಮನೆ ಕಟ್ಟಬೇಡಿ, ನಿಮಗೂ ಪಾಪ ತಾಗ್ಬೋದು. ಇವಾಗಲೇ ಪಾಪದ ಗುಂಡಿಗೆ ಬಿದ್ದಾಯಿತು, ಇನ್ನು ನಿಮಗೂ ಇದರ ಪಾಪ ಸಿಗ್ಬೋದು. ಅದರಿಂದ ಇಂಥ ಕೆಲಸಕ್ಕೆ ಯಾರು ಕೈ ಹಾಕಬೇಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದೀವಿ. ಅದಲ್ಲ, ಅವನು ಸುವರ್ಣ ನ್ಯೂಸಲ್ಲಿ ಬಂತು ನ್ಯೂಸ್, ಅದನ್ನು ನೋಡಿದ ಕಮೆಂಟ್ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಒಳ್ಳೆಯವರು, ಎಷ್ಟೊಳ್ಳೆ ವ್ಯಕ್ತಿ, ಎಷ್ಟು ಪ್ರಭಾವಿ ವ್ಯಕ್ತಿ ಎಂಬುದನ್ನು, ಎಷ್ಟು ಸಮಾಜಕ್ಕೋಸ್ಕರ ಎಷ್ಟು ಒಳ್ಳೆ ಕೆಲಸಗಳನ್ನು ಮಾಡ್ತಾರೆ ಅಂತ ಹೇಳ್ಬೋದು. ಕೊರೋನಾ ಸಂದರ್ಭದಲ್ಲಿ 150 ಕೋಟಿ ಕೇಂದ್ರ ಸರ್ಕಾರ ಕೊಟ್ಟು, ಅದು ಕರ್ನಾಟಕ ರಾಜ್ಯದಿಂದ ಬಡ್ಡಿಗೆ ದುಡ್ಡು ಕೊಟ್ಟು ಆ ರಕ್ತವನ್ನು ಹೀರಿ ತಗೊಂಡೋಗಿ 150 ಕೋಟಿ ಕೇಂದ್ರ ಸರ್ಕಾರ ಕೊಟ್ಟು ಒಂದು ರಾಜ್ಯಸಭಾ ಸದಸ್ಯತ್ವವನ್ನು ಮೆಂಬರ್ ಆಗಿದ್ದಾರೆ ಅಲ್ಲಿಗೆ. ಈ ಕರ್ನಾಟಕ ರಾಜ್ಯ, ನಮ್ಮ ರಾಜ್ಯದಲ್ಲಿ ಒಂದಿಷ್ಟಾಗುವಾಗ ನನ್ನ ಒಂದು ಮಾನವೀಯತೆಯಿಂದ ಆಯಿತು, ನಾನು ಒಂದು 10 ಮನೆ ಕಟ್ಕೊಡ್ತೀವಿ, ಒಂದು 20 ಮನೆ ಕಟ್ಕೊಡ್ತೀವಿ, ಈ ಕರ್ನಾಟಕ ರಾಜ್ಯದ ಜನತೆಯಿಂದ ನಾನು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದು ನಿಂತಿದೆ ಅಂತ ಒಂದು ಮಾನವೀಯತೆ ಸಮೇತ ಹೇಳಲಿಕ್ಕೆ ಆಗಿಲ್ಲ. ನಾನು ಹಂಚಿ ಕೊಡ್ತೀವಿ, ಚಾಪೆ ಕೊಡ್ತೀವಿ, ಬೆಡ್ಶೀಟ್ ಕೊಡ್ತೀವಿ ಅಂತ ಹೇಳ್ತಾ ಇದಾರಲ್ಲ. ದೇವರು ನಿಮಗೆ ಇನ್ನೂ ಆಯುಸ್ಸು ಆರೋಗ್ಯ ಕೊಡಲಿ, ಇದೇ ಥರ ಚಾಪೆ, ಬೆಡ್ಶೀಟು, ಹಳೆ ಹಂಚನ್ನು ಕೊಡಲಿಕ್ಕೆ ಅಂತ ಈ ಮೂಲಕ ನಾವು ಸೌಜನ್ಯ ಹೋರಾಟಗಾರರು ಕೇಳ್ಕೊಳ್ತಾ ಇದ್ದೀವಿ.